ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ. ನೋಡಿ, ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಇಲ್ಲಿ ನಮ್ಮ ರೇಣಮ್ಮ ಅಂತೇಳಿ ನಮ್ಮ ಫ್ರೆಂಡ್ ಇದ್ದಾರೆ. ಆ ಫ್ರೆಂಡ್ ಹತ್ರ ಬಂದಿದ್ದೀನಿ. ಅವರು ಕೂಡ ಒಂದು ಮಾತಾಜಿ. ಅವ್ರ ಹತ್ರ ಆಶ್ರಮಕ್ಕೆ ಬಂದೀವಿ ನೋಡ್ರಿ. ನೋಡ್ರಿ, ಬೆಳಗ್ಗಿನ ವಿಷಯ. ಇಲ್ಲಿ ಶ್ರದ್ಧಾನಂದ ಅಪ್ಪಾಜಿಯವರ ಮೂರ್ತಿ ಹಾಗೂ ಪೂರ್ಣಾನಂದ ಅಪ್ಪಾಜಿಯವರ ಮೂರ್ತಿ ಪೂಜಾ ಮಾಡಾತೀವಿ ನೋಡ್ರಿ. ಇದು ಎಲ್ಲಿ ಅಂತಂದ್ರೆ ಕುಳಗೇರಿ ಕ್ರಾಸ್, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆಯಲ್ಲಿ ಕುಳಗೇರಿ ಕ್ರಾಸ್ ಅನ್ನುವಂತಹ ಒಂದು, ಇದು ಏನಂತಾರೆ ಗೊತ್ತಿಲ್ಲ, ಕುಳಗೇರಿ ಕ್ರಾಸ್ ಅಂತಿದೆ. ಸೋಮನಕೊಪ್ಪ ಇವೆಲ್ಲ ಪಕ್ಕದ ಹಳ್ಳಿ ನೋಡ್ರಿ. ಇಲ್ಲಿ ಪೂರ್ಣಾನಂದ ಮತ್ತು ಶ್ರದ್ಧಾನಂದರ ಮೂರ್ತಿ ಪೂಜಾ ಮಾಡಾತಿದ್ದೀವಿ. ಬರ್ರಿ ಎಲ್ಲರೂ ಶ್ರದ್ಧಾನಂದರ ಪೂರ್ಣಾನಂದರ ಪೂಜೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗೋಣಂತ. ನೋಡ್ರಿ, ಇವಾಗ ಬೆಳಗ್ಗೆ 8 ಗಂಟೆ ಆಗಿದೆ. ನಮ್ಮ ಫ್ರೆಂಡು ರೇಣಮ್ಮ ಹೂ ಹರಿದು, ಕಸ ಹೊಡೆದು, ಫರ್ಶಿ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಇವಾಗ ಪೂಜೆ ಮಾಡೋಕೆ ಬಂದಿದ್ದೀನಿ. ನೋಡ್ರಿ, ಇದು ಶ್ರದ್ಧಾನಂದಪ್ಪರ ಮೂರ್ತಿ. ಪೇಟ ಸುತ್ತಿದಾರಲ್ವ, ಅದು ಶ್ರದ್ಧಾನಂದಪ್ಪರ ಮೂರ್ತಿ. ಈಚೆ ಕಡೆ ಅಂದರೆ ಗೋಡೆ ಕಡೆ ಏನು ಐತಲ್ಲ ಮೂರ್ತಿ, ಅದು ಪೂರ್ಣಾನಂದರ ಮೂರ್ತಿ ಅದ. ಬರ್ರಿ ಎಲ್ಲರೂ ಶ್ರದ್ಧಾನಂದರ ಪೂರ್ಣಾನಂದರ ಕೃಪೆಗೆ ಪಾತ್ರರಾಗೋಣ. ನೋಡ್ರಿ, ಇವಾಗ ಎಲ್ಲ ಒರೆಸಿ ಬಟ್ಟೆ ಅಂದರೆ ಅದೇ ಬಟ್ಟೆ ಇರಲಿ ಅಂತ ಚೆನ್ನಾಗಿ ಅನ್ನಿಸ್ತು. ಅದೇ ಬಟ್ಟೆ ಬಿಟ್ಟು ಅದರ ಮೇಲೆ ಚೆನ್ನಾಗಿ ಹಾಕಿ ಹೂವು ಏರಿಸ್ತಾ ಇದ್ದೀವಿ. ಹೂವು ಏರಿಸಿ ಆಮೇಲೆ ದೀಪ ಹಚ್ಚಿ ಮಂಗಲ್ ಮಾಡಬೇಕು. ನೋಡಿರಿ, ದಿನ ಬೆಳಗ್ಗೆ ಒಬ್ಬರು ಪೂಜೆ ಮಾಡ್ತಿದ್ರು ಕಮಿಟಿಯವರು. ಅವ್ರು ಇವಾಗ ಬಿಟ್ಟಿದ್ದಾರೋ ಏನೋ, ಮನೆಯೊಳಗೆ ಏನೋ ತೊಂದರೆ ಇರ್ಬೋದು, ಗೊತ್ತಿಲ್ಲ. ಒಟ್ಟು ಬಂದಿಲ್ಲ, ನಾವೇ ಮಾಡಕ್ಕೆ ಹತ್ತಿದ್ದೀವಿ. ಸಾಯಂಕಾಲ ಬಂದು ಮಾಡ್ತಾರೆ. ನೋಡಿರಿ, ಇದು ಆಶ್ರಮ ಚಿಕ್ಕದಾದರೂ ಚೊಕ್ಕ ಇದೆ, ಸಣ್ಣದಿದೆ. ಸಣ್ಣದಿದ್ದರೂ ಪರವಾಗಿಲ್ಲ, ಬಹಳ ಚಂದದ, ಶಾಂತದ, ಶಾಂತ ವಾತಾವರಣ. ಎಲ್ಲರಿಗೂ ಯಾರಾದರೂ ಬಂದರೆ ಇಲ್ಲಿ ಬರ್ರಿ. ಕುಳಗೇರಿ ಕ್ರಾಸಿಗೆ ಬಂದರೆ ನಮ್ಮ ಮಾತಾಜಿಯವ್ರು ಇರ್ತಾರೋ, ಬಂದು ಕರ್ಕೊಂಡು ಹೋಕ್ಕಾರು. ಬರ್ರಿ, ಬಹಳ ಸುಂದರವಾದ ಜಾಗ, ಶಾಂತವಾದ ಪ್ರಶಾಂತವಾದ ಜಾಗ ಐತಿ. ಹಿಂದೆ ಮಠದ ಹಿಂದ್ಗಡೆನೇ ನೀರಾವರಿ ಆಫೀಸ್ ಅದ. ನೀರಾವರಿ ಆಫೀಸಿಗೆ ಯಾರಾದರೂ ಬಂದರೆ ಭೇಟಿಯಾಗ್ರಿ ಮಾತಾಜಿಯವರಿಗೆ.
ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗ್ತದೋ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತೀರಾ, ಯಾರೆಲ್ಲ ಶ್ರದ್ಧಾನಂದ ಪೂರ್ಣಾನಂದ ಅಂದರೆ ಪ್ರೀತಿ ಪ್ರೇಮ ಭಕ್ತಿ ಯಾರಿಗೆಲ್ಲ ಇದೆಯೋ ಅವರೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಲಾಸ್ ಆಗಲ್ಲ, ಯಾವ 1 ರೂಪಾಯಿನೂ ಖರ್ಚಾಗಲ್ಲ. ನೋಡಿರಿ, ಇವಾಗ ಮೂರ್ತಿ ಅಥವಾ ಶ್ರದ್ಧಾನಂದರ ಪೂರ್ಣಾನಂದರ ಮೂರ್ತಿ ಎಲ್ಲ ಶೃಂಗಾರ ಆಯಿತು. ಇವಾಗ ಈಶ್ವರಲಿಂಗಕ್ಕೆ ಹೂವು ಏರಿಸಿ ಇನ್ನೇನು ಮಂಗಲ್ ಮಾಡಬೇಕು. ಬರ್ರಿ ಎಲ್ಲರೂ. ಒಂದು ಈಶ್ವರ ಪೂಜೆ ಮಾಡೋದ್ರಿಂದ 3 ಮಂದಿ ಆಶೀರ್ವಾದ ಸಿಗತ್ತಂತ ಹೇಳ್ತಾರೆ ನೋಡ್ರಿ. ಅಂದರೆ ಈಶ್ವರಲಿಂಗವನ್ನು ಒಂದು ಈಶ್ವರಲಿಂಗ ಪೂಜೆ ಮಾಡಿದರೆ 3 ಮಂದಿ ಆಶೀರ್ವಾದ ಸಿಗತ್ತೆ. ಯಾರ 3 ಮಂದಿ ಅಂದರೆ ಯಾರು ಅಂತ ಕೇಳಿದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅನ್ನತಕ್ಕಂತಹ ಮೂರು ದೇವತೆಗಳ ಆಶೀರ್ವಾದ ಅನ್ನತಕ್ಕಂಥದ್ದು ಸಿಗತ್ತೆ. ಮೇಲಿನ ಭಾಗ ಏನಿದೆ ಅಲ್ವಾ, ಮೇಲಿನ ಭಾಗ ಈಶ್ವರ ಅಂತ ಹೇಳ್ತಾರೆ. ಕೆಳಗಿನ ಭಾಗ, ಮಧ್ಯದ ಭಾಗ ವಿಷ್ಣು ಪರಮಾತ್ಮ ಅಂದರೆ ನಾರಾಯಣ ಅಂತ ಹೇಳ್ತಾರೆ. ಪೂರ್ತಿ ಕೆಳಗಿನ ಭಾಗ ಬ್ರಹ್ಮದೇವರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಈಶ್ವರಲಿಂಗವನ್ನು ಆರಾಧನೆ ಮಾಡಿದರೆ, ಈಶ್ವರಲಿಂಗವನ್ನು ಪೂಜೆ ಮಾಡಿದರೆ ಮೂರು ಮಂದಿ ದೇವತೆಗಳ ತ್ರಿಮೂರ್ತಿಗಳ ಆಶೀರ್ವಾದ ಸಿಗತ್ತೆ ಅಂತ ಹೇಳ್ತಾ ಬಂದಿದ್ದಾರೆ ನೋಡ್ರಿ. ಇವಾಗ ಹೂ ಏರ್ಸೋದು ಮುಗೀತು. ಇನ್ಮೇಲೆ ಈಶ್ವರನಿಗೆ ದೀಪ ಹಚ್ಚಿ ಮಂಗಳಾರತಿ ನಡೀತದ. ಬರ್ರಿ ಎಲ್ಲರೂ ಎಲ್ಲ ದೇವತೆಗಳ ಕೃಪೆಗೆ ಪಾತ್ರರಾಗೋಣಂತ. ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ಪ್ಲೀಸ್ ಈ ವಿಡಿಯೋವನ್ನು ಎಂಡ್ ತನಕ ನೋಡಿರಿ, ಅರ್ಧಂಬರ್ಧ ಕಟ್ ಕಟ್ ಮಾಡಿ ನೋಡಬೇಡಿ ಪ್ಲೀಸ್. ಪೂರ್ತಿಯಾಗಿ ನೋಡಿ, ಎಂಡ್ ಮಠ ನೋಡಿ. ನೋಡಿರಿ, ಇವಾಗ ಎಲ್ಲ ಕಂಪ್ಲೀಟ್ ಆಯಿತು. ಇನ್ಮೇಲೆ ಮಂಗಳಾರತಿ ಅನ್ನತಕ್ಕಂಥದ್ದು ಚಾಲು ಆಗ್ತದೆ. ನಿಮಗೆ ಯಾವ ಥರ ಮಂಗಳಾರತಿ ಬೇಕು, ಹಾಡು ಬೇಕು, ಏನು ಬೇಕು ಹೇಳ್ರಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಆ ಥರ ವಿಡಿಯೋನ ಮಾಡಿ ಹಾಕ್ತೀನಿ. ನೋಡಿರಿ, ಇಲ್ಲಿ ಒಬ್ಬರೇ ಮಾತಾಜಿ ಅವ್ರು ಇಲ್ಲಿದಾರಲ್ವ ಬಿಳಿ ಬಟ್ಟೆ ಹಾಕ್ಕೊಂಡು, ಅಂದರೆ ಅವ್ರು ಸರಿಯಾಗಿ ಮುಖ ಕಂಡಿಲ್ಲ, ತೋರಿಸ್ತೀನಿ ಆಮೇಲೆ. ಅವರು ಇಲ್ಲಿ ಒಬ್ಬರೇ ಇರ್ತಾರೆ ನೋಡಿರಿ. ಇನ್ನೊಬ್ಬರು ತಾತವ್ರು ಅದಾರ. ತಾತವ್ರಿದ್ದರು ತಮ್ಮ ಪಾಡಿಗೆ ತಾವು ಅದಾರ, ಯಾರಿಗೇನು ತೊಂದರೆ ಮಾಡಲ್ಲ, ತಮ್ಮ ಪಾಡಿಗೆ ತಾವು ಅದಾರ ನೋಡ್ರಿ. ಅವ್ರನ್ನ ತೋರಿಸಿಲ್ಲ, ಅವ್ರಿಗೆ ಇಷ್ಟ ಇದ್ದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಇವ್ರು ಮಾತ್ರ ಇದ್ದಾರೆ ನೋಡ್ರಿ, ಒಬ್ಬರೇ ಇದ್ದಾರೆ. ಯಾರು ಬೇಕಾದರೂ ಬರ್ಬೋದು ಇಲ್ಲಿ. ಒಳ್ಳೆ ಸ್ವಭಾವ, ಶಾಂತಮೂರ್ತಿ, ಎಲ್ಲರನ್ನೂ ಹಚ್ಕೋತಾರೆ ಅಷ್ಟೇ ಪ್ರೇಮದಿಂದ, ಭಕ್ತಿಯಿಂದ, ಆದರದಿಂದ ಹಚ್ಕೋತಾರೆ. ಇಲ್ಲಿ ಯಾರಾದರೂ ಗದನಕೇರಿ ಕ್ರಾಸು, ಬಾದಾಮಿ, ಕೆರ್ರು ಬಂದರೆ ಶ್ರದ್ಧಾನಂದರ ಮೇಲೆ ಭಕ್ತಿ ಶ್ರದ್ಧೆ ಇತ್ತಂದ್ರೆ ಬರ್ರಿ.
ದರ್ಶನ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ನೋಡ್ರಿ, ಇವಾಗ ಮಂಗಳಾರತಿ ನಡೀತದೆ. ಬರ್ರಿ ಎಲ್ಲರೂ ಸಿದ್ಧಾರೂಢ ಜನ ಮಂಗಳಾರತಿಯನ್ನು ಮಾಡೋಣಂತ.
ಬರ್ರಿ, ಇವಾಗ ಪೂಜೆ ಮುಗೀತು ನೋಡ್ರಿ. ಇವಾಗ ಪೂಜೆ ಮುಗೀತು. ಇನ್ನು ಮಠವನ್ನು ತೋರಿಸ್ತೀವಿ, ಹೆಂಗದ ಎಷ್ಟು ಅನ್ನೋದನ್ನು ತೋರಿಸ್ತೀನಿ. ಬರ್ರಿ ಎಲ್ಲರೂ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಕತಿ, ಇಷ್ಟ ಆದಮೇಲೆ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಇವಾಗ ಗುಡಿ ಸರದಾನಪ್ಪರ ಗುಡಿ ನೋಡ್ರಿ, ಚಿಕ್ಕದದ. ಇಲ್ಲೇ ನಿಂತಾರ ನೋಡ್ರಿ ಗುಡಿ ಮುಂದೆ ಅವರೇ ನೋಡ್ರಿ ಮಾತಾಜಿಯವರು, ಮಠದ ಓನರ್ ಅನ್ಬೇಕು, ಪೀಠಾಧಿಕಾರಿಗಳಿವರೇ ಇವಾಗ. ನೋಡ್ರಿ, ಇದು ಮಠ. ಅಂದರೆ ಮೂರು ಬಾಗಿಲು ಐತಲ್ಲಿ, ಮಠವೊಂದು ಮೂರು ಬಾಗಿಲು ಅಂತಾರಲ್ಲ, ಮನೆ ಒಂದು ಮೂರು ಬಾಗಿಲು ಅಂತ ಒಂದು ಧಾರಾವಾಹಿ ಇತ್ತು ನೋಡಿ ಒಂದು 10 ವರ್ಷದ ಹಿಂದೆ. ಹಂಗೆ ಮಠ ಒಂದು ಮೂರು ಬಾಗಿಲು ನೋಡ್ರಿ. ಅಷ್ಟೇ ಶಾಂತದ, ಚಿಕ್ಕದ, ಎಷ್ಟು ಚಿಕ್ಕದಾಗಿದೆ ಅಷ್ಟೇ ಚೊಕ್ಕಾಗಿದೆ. ಭಾಳ ಪ್ರಶಾಂತ ವಾತಾವರಣ, ಯಾರ್ದು ಅಂಜಿಕಿಲ್ಲ. ಬೇಕಾದಾಗ ಬರ್ಬೋದು, ಮಧ್ಯರಾತ್ರಿ ಕೂಡ ಬರ್ಬೋದು, ಯಾರ್ದು ಅಂಜಿಕಿಲ್ಲ. ಯಾಕಂದ್ರೆ ನಟ್ಟ ನಡು ಊರೊಳಗೈತಿ. ಮಠದ ಮುಂದ್ಗಡೆ ಸಾಕಷ್ಟು ಮನೆಗಳದಾವ, ಮಠದ ಹಿಂದ್ಗಡೆನೂ ಕೂಡ ಮನೆ ಇದಾವ. ನೀರಾವರಿ ಆಫೀಸ್ ಅದ. ಯಾವಾಗ ಬಂದರೂ ಏನೂ ಭಯ ಇಲ್ಲ, ಬೇಕಾದಾಗ ಬರ್ಬೋದು. ನೋಡ್ರಿ, ಮ್ಯಾಲೆ ಎರಡು ಕೋಲಿದಾವು, ಇಲ್ಲಿ ಎಷ್ಟು ಮೂರ ಬಾಕ್ಲು ಯಾಕಂತೀರಿ ಅಂತ ಕೈ ಮಾಡಿ ತೋರ್ಸಾತಾರ.
ನೋಡ್ರಿ, ಇಲ್ಲೆಲ್ಲ ಪಂಚಾಯಿತಿ ಅವೇನಂತಾರೆ ಕುಡ್ರು ಕುಡ್ಸಿದಾರ. ಮುಂದೆ ತೆಂಗಿನ ಗಿಡ ಅದಾವು ಮಗ್ಲು, ಅವು ಮಠದನ ಅಂತ ಹೇಳ್ಬೋದು, ಬಟ್ ಗೊತ್ತಿಲ್ಲ. ನೋಡ್ರಿ, ಮುಂದ್ಗಡೆನೆ ಮನೆ ಇದಾವೆ ನೋಡ್ರಿ, ಎಲ್ಲ ಮನೆಗಳು ನೋಡ್ರಿ ಮಠದ ಮುಂದೆನೆ. ಮಠದ ಹೊತ್ತು ನೋಡ್ರಿ ತೆಂಗಿನ ಗಿಡ ನೋಡ್ರಿ, ಎಲ್ಲ ಮಠದ ಮುಂದ್ಗಡೆನೆ ಮನೆ ಇದಾವು. ಇದು ಮುಸ್ಲಿಮ್ರ ಮನೆ. ಚೆನ್ನಾಗೈತಿ, ಸುಂದರ ಐತಿ ನೋಡ್ರಿ. ಯಾರಾದರೂ ಕುಳಗೇರಿಯವರು ನೋಡೋರಿದ್ರೆ, ಕುಳಗೇರಿ ಕ್ರಾಸ್ನವ್ರು ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋನ ಪೂರಿ ಎಂಡ್ ಮಟ ನೋಡಿರಿ, ಅರ್ಧಂಬರ್ಧ ನೋಡಬ್ಯಾಡ್ರಿ. ನೋಡ್ರಿ, ಇದು ಗುಡಿ ಹಿಂದ್ಗಡೆ ಟ್ಯಾಂಕ್ ಅದ. ಇಲ್ಲಿ ಕೂಡ ಒಂದು ನೀರಾವರಿ ಆಫೀಸ್ ಅದ. ಇಲ್ಲಿ ಮನೆಗಳದ ನೋಡ್ರಿ. ಮಠದ ಹಿಂದ್ಗಡೆ ತೋರಿಸ್ತೀನಿ ಅಂತ ಬರ್ರಿ, ಎಲ್ಲರೂ ನೋಡೋಣಂತ. ಇದು ಮಠದ ಹಿಂದ್ಗಡೆ ಅಂದರೆ ಕ್ವಾರ್ಟರ್ಸ್ ಅಂತೀರಲ್ಲ, ಕ್ವಾರ್ಟರ್ಸ್ಗಳದ ನೋಡ್ರಿ. ಇಲ್ಲಿ ನೀರಾವರಿ ಆಫೀಸ್ ಅದ. ದೊಡ್ಡ ದೊಡ್ಡ ಮರ ಅದಾವು. ಇದು ಎಷ್ಟು ವರ್ಷದ ಮರ ಅದಾವು ಗೊತ್ತಿಲ್ಲ. ನನಗೆ ಅನಿಸಿದ ಮಟ್ಟಿಗೆ ಅಂದಾಜು ಒಂದು 5,000 10,000 ವರ್ಷದ ಗಿಡ ಇರ್ಬೇಕು ನೋಡ್ರಿ ಇವು. ಅಷ್ಟು ದೊಡ್ಡ ಅದಾವ, ಈಗಿನವಂತೂ ಅಲ್ಲವು. ಸಿಸ್ಟಮ್ ಅದ, ಎಲ್ಲಿ ಹೊರಗೆ ಹೋಗಬೇಕಾಗಿಲ್ಲ, ಭಾಳ ಚಂದ ಅದ.
ಪೂಜಾ ಕುಂದ್ರಿ.
ನೋಡ್ರಿ, ಇದು ಇವರು ಇರತಕ್ಕಂಥ ರೂಮು.
ಸರ್ಗ ಪರ್ಗ.
ಇದು ಅಡುಗೆ ಮನೆ.
ಅಜ್ಜನ ಕುರಿ ತುಕ್ಕು ಜಡಗಂತ.
ನೋಡ್ರಿ, ಇದು ಕಿಚನ್ ರೂಮು, ಸಣ್ಣದದ.
ನೋಡ್ರಿ, ಇದು ನಮ್ಮ ರೇಣಾಮನ್ ಕಿಚನ್ ರೂಮ್ ರೀ ಇದು.
ಸಣ್ಣದಿದ್ರು ಪರವಾಗಿಲ್ಲ, ಚಂದದ.
ಕಿಚನ್ ರೂಮ್ ಚೆನ್ನಾಗೈತ್ರಿ, ಇಟ ಇದ್ರು ಪರವಾಗಿಲ್ಲ, ಚೆನ್ನಾಗೈತಿ.
ಅಷ್ಟ್ರೊಳಗ ಗ್ಯಾಸಿನ ಕಟ್ಟಿ ಮಾಡಿದ್ದಾರೆ. ಅಂದ್ರೆ ಕಟ್ಟಿ ಎಲ್ಲ ಅದೊಂದು ಕೆಬ್ಬಣದ ಏನೋ ತಂದಿಟ್ಟಾರೆ.
ನೋಡ್ರಿ, ನಿನ್ನ ಸಂತಿ ಮಾಡ್ಕೊಂಬಂದ ಎಷ್ಟು ಕಾಯಿಪಲ್ಲೆ ಬಂದೈತೆ ನೋಡಿ ಅಪ್ಪ.
ಗ್ಯಾಸಿನ ಕಟ್ಟಿ ಥರ ಅನುಕೂಲ ಇದೆ.
ಯಾರು ತಿನ್ನೋರು ಇದನ್ನ ಅಷ್ಟು.
ನೋಡ್ರಿ, ನಿನ್ನೆ ಸಂತಿಗೆ ಹೋಗಿದ್ರು, ಎಲ್ಲ ಎಷ್ಟು ಕಾಯಿಪಲ್ಯ ತಂದಾರ ನೋಡ್ರಿ.
ನೋಡ್ರಿ ಇದು ಬದನೆಕಾಯಿ, ಸೌತೆಕಾಯಿ ತುಂಬೈತೆ ನೋಡ್ರಿ ಅದು ಬುಟ್ಟಿದು.
ನಾಳೆನ ಮಠಕ್ಕೆ ಕಳಿಸ್ತಾರಂತ ಸೋಮನ್ ಕಳಿಸ್ಲಿ. ಯಾಕಂದ್ರೆ ನಾವು ಇರೋದು ಇಬ್ಬರೇ ಅಲ್ವಾ, ಅದಕ್ಕೆ ಎಲ್ಲ
ಚವಳಿಕಾಯಿ, ಅದು ಏನೆಲ್ಲ ಚವಳಿಕಾಯಿ ಸೋಸಿಟ್ಟಿವಿ ನಿನ್ನೆ.
ನೋಡಿ ಎಷ್ಟೊಂದು ಕಾಯಿಪಲ್ಲೆ ತಂದಾರ ನೋಡ್ರಿ. ಅಷ್ಟು ಅದೊಂದು ದೊಡ್ಡ ಬುಟ್ಟಿ ಐತಲ್ಲ, ಬರೀ ಸೌತೆಕಾಯಿ ಬದ್ನೆಕಾಯಿ ಅಷ್ಟೇ ತುಂಬಿದ.
ಕಲ್ಲಂಗಡಿ ಇಷ್ಟೆಲ್ಲ ಸಂತೆ ತಂದಿದ್ದೀನಿ ಬಂಗಾರಿ.
ಈಚೆ ಕಡೆ ಚೌಳಿಕಾಯಿ, ಮೂಲಂಗಿ ಏನೇನೋ ಇದಾವ.
ನೋಡಿ, ಲಿಂಬೆ ಹಣ್ಣು ನಾನೊಂದಿಷ್ಟು ತಂದಿದ್ದೀನಿ. ಸಂತ್ಯಾಗನು ಅಷ್ಟು ಬಂದಾವು. ನೋಡಿದು ಒಲಿ.
ನೋಡ್ರಿ.
ಇಷ್ಟು ಕಾಳು ಹಾಕಿಟ್ಟ ನೋಡ್ರದ.
ಎಲ್ಲರಿಗೂ ಇಷ್ಟ ನೋಡ್ರಿ. ಇಲ್ಲಿ ಕಾಳು ನೆನೆ ಹಾಕ್ಯಾರ ಮನಗಂಡ, ಒಂದು ಭುವ ನೆನೆ ಹಾಕ್ಯಾರ, ಒಂದು ಲಗ್ನ ಆಗತ್ತೇನೋ ಗೊತ್ತಿಲ್ಲ.
ಕಾಳು ಹಾಕಿಟ್ಟ ನೋಡಿ, ಇಸ ಹಾಕಂದ್ರ ಒಂದು ಲಗ್ನ ಆಕೈತೆ ಅದ್ರಾಗ, ಅಷ್ಟೊಂದು ಹಾಕಿಟ್ಟಾಳ.
ಅದ್ರೊಳಗೆ ತಿನ್ಲಿಕ್ಕೆ ಅಂತೇಳಿ.
ಇರಲಿ ಪರವಾಗಿಲ್ಲ, 2 ದಿನ ಆಗತ್ತೆ, 2-3 ದಿನ ಆಗತ್ತೆ, ಆಗಲಿ. ಅವ್ರ ಭಕ್ತರು ಭಾಳ ಇರ್ತಾರಲ್ಲ.
ನೋಡ್ರಿ, ಅಷ್ಟೇ ಚಿಕ್ಕದದ, ಚೊಕ್ಕದದ, ಪರವಾಗಿಲ್ಲ.
ನೋಡ್ರಿ, ನುಗ್ಗೆಕಾಯಿ ಬಂದವು,
ಒಬ್ರಿಗೆ ಏಟ್ ಬೇಕ್ರಿ ಏನು ಮಾಡ್ಕೊಂಡು ತಿನ್ನಾಕ ಸಾಕು.
ಮೆಂತ್ಯ ಪಲ್ಯ.
ಒಂದು ಜೀವನಕ್ಕೆ ಎಷ್ಟು ಬೇಕು ಎಲ್ಲ ಇದೆ, ಮತ್ತೇನು ಬೇಕ್ರಿ? ಎಷ್ಟು ದೊಡ್ಡದು ಕಟ್ಟಿದ್ರು ಕೂಡ ಮೂರೇ ಮಳ ಜಗದಾಗ ಮನ್ಕೋಬೇಕು. ಎಷ್ಟು ದೊಡ್ಡದು ವಿಶಾಲವಾದ ಕಟ್ಟಿದ್ರು ಕೂಡ ಒಂದೇ ಮಳೆ ಜಗದಾಗ ಕುಂಡ್ರಬೇಕು, ಮೂರೇ ಮಳೆ ಜಗದಾಗ ದೊಡ್ಡ ಆಗರ್ಭ ಶ್ರೀಮಂತ ಅದೀನಿ, ಹತ್ತತ್ತು ಕಾಟ ಹತ್ತತ್ತು ಗಾದೆ ಅದಾವಂದ್ರು 10 ಗಾದಿ ಮ್ಯಾಲೆ ಮನ್ಕೊಳಕ್ಕಾಗಲ್ಲ.
ಇದು ಇವಳ ರೂಮು. ರೂಮು.
ಒಂದೇ ಗಾದಿ ಮೇಲೆ ಮಕ್ಕೋಬೇಕು. ಒಂದೇ ಗಾದಿ ಮಕ್ಕೊಂಡ್ರೆ ಮಾತ್ರ ನಿದ್ದೆ ಬರುತ್ತೆ. ಏನು 10 ಗಾದಿ ಗಳಿಸಿನಂದ್ರೆ 10 ಗಾದಿ ಮ್ಯಾಲೆ ಮನ್ಕೊಳಕ್ಕಾಗಲ್ಲ ನೋಡ್ರಿ. ಇವಾಗ ಸ್ನಾನ ಆಯ್ತಲ್ಲ, ಗುಡಿ ಸಿದ್ಧಾರೂಢಜ್ಜನ ಶ್ರದ್ಧಾನಂದಜ್ಜನ ಪೂಜೆ ಮುಗೀತು. ಇವಾಗ ತಮ್ಮ ಅಂದರೆ ಲಿಂಗ ಪೂಜೆಯನ್ನು ಮಾಡ್ಕೋತಾರೆ. ಮಾಡ್ಕೊಂಡ್ರೆ ಮುಗೀತು ನೋಡ್ರಿ ಇವತ್ತಿನ ಕೆಲಸ. ಆಮೇಲೆ ನಾಷ್ಟ ಮಾಡೋದು, ಇನ್ನು ಉಳಿದ ಇನ್ನಿತರ ಉಗಿಯಾನ ಬಟ್ಟೆ ತೊಳೆಯೋದು, ಬಾಂಡೆ ತೊಳೆಯೋದು ಕೆಲಸ. ಎರಡು ಕೆಲಸ ಆದರೆ ಮುಗೀತು ನೋಡ್ರಿ, ಏನು ತೆಗೆದಿಲ್ಲ. ಓದ್ಕೋಬೋದು, ಮಲ್ಕೋಬೋದು, ಹಾಡ್ಬೋದು, ಏನು ಬೇಕಾದ್ ಮಾಡ್ಬೋದು.
ಇಲ್ಲಿ ಒಬ್ಬ ಇಲ್ಲೊಂದು ರೂಮ್ ಐತ್ರಿ.
ಇಲ್ಲಿ ಒಂದು ಕೋಲದ, ಇಲ್ಲಿ ಒಬ್ಬರ ಅಜ್ಜಾರಿದ್ದಾರೆ, ಅಂದರೆ ತಾತ ಇದ್ದಾರೆ.
ಇಲ್ಲಿ ಒಬ್ಬ ಅಜ್ಜ ಇದಾನ. ಅಜ್ಜಿಗೆ ಇವ್ರಿಗೆ ಸಂಪರ್ಕ ಇಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ ನೋಡ್ರಿ.
ಅವರು ತಮ್ಮ ಪಾಡಿಗೆ ತಾವು ಇರ್ತಾರೆ, ನಮ್ಮ ಪಾಡಿಗೆ ಅವರು ಬರಲ್ಲ, ಅವ್ರ ಪಾಡಿಗೆ ನಾವು ಹೋಗಲ್ಲ.
ಇದು ಮುಂದ್ಗಡೆನ ಮನೆ. ಏನು ಅಂಜಿಕೆ ಇಲ್ರಿ ಇಲ್ಲಿ.
ಯಾವಾಗಲೂ ಅಂದರೆ ಸ್ನಾನ ಆಯ್ತಂದ್ರೆ ಹೊರಗಡೆ ಹೋಗಿಬಿಡ್ತಾರೆ, ಸಾಯಂಕಾಲ ಬರ್ತಾರೆ.
ಸರ್ ರಾತ್ರಿ ಬರ್ಬೋದು, 1 ಗಂಟೆ 2 ಗಂಟೆಗೆ ಬರ್ಬೋದು, 3 ಗಂಟೆಗೆ ಬರ್ಬೋದು, ಬಾರ 2 ಗಂಟೆಗೆ ಬರ್ಬೋದು, ಏನೂ ತೊಂದರೆ ಇಲ್ಲ.
ಮತ್ತು ಹೋಗಿ ಬಂದು ಕದ ಹಾಕೊಂಡ್ರೆ ಮುಗಿದು ಹೋಯಿತು. ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹ್ಞೂ.